ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಸಂಚಿಕೆಯ ನಂತರದ ಭಾಗವನ್ನು ನೋಡೋಣ ಬನ್ನಿ ಈ ದಿನದ್ದು. ಆ, ಇತ್ತ ಸೂರ್ಯ ಅಪ್ಪ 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 ಅಂತ ಓಡ್ ಬಂದು ಅಪ್ಕೊಂತಾನೆ ರಂಗನಾಥ್ ಅವ್ರನ್ನ. ರಂಗನಾಥ್ ಅವ್ರು ಯಾಕೋ ಯಾಕೋ ಏನಾಯ್ತು ಅಂತಾನೆ. ಹೇಳ್ತೀನಪ್ಪ ಹೇಳ್ತೀನಿ ಅಪ್ಪ, ಮೊದ್ಲು ಅವಳನ್ನ ಕರಿಯಪ್ಪ. ಅವಳನ್ನ ಅಂದ್ರೆ ಅದೇ ಅಪ್ಪ, ಅವಳು ಊನಳ್ನ. ಯಾರು ಊನೋಳು? ನಮ್ಮನೇಲಿ ಹೂ ಕಟ್ತಾಳಲ್ಲ ಅವಳನ್ನ. ಸರಿ ನಿನ್ನೆಂತಿ ತಾನೆ, ಮೀನಾ ಅಂತ ಕರಿ. ಆ ನೀನೇ ಕರಿಯಪ್ಪ. ಅಯ್ಯಯ್ಯಯ್ಯ ಜೀವ ತಿಂತಿಯಲ್ಲ ಮೀನಾ, ಮೀನಾ ಬಾಮ ಇಲ್ಲಿ ಸ್ವಲ್ಪ ಅಂತ ಹೇಳಿ ಕರೀತಾರೆ ರಂಗನಾಥ್ ಅವರು. ಏನ್ ಮಾವ ಅಂತ ಹೇಳಿ ಬರ್ತಾಳೆ. ಅಪ್ಪ ಕೂತ್ಕೋ ಕೂತ್ಕೋ ನೀನ್ ಮೊದ್ಲು ಕೂತ್ಕೋ ಕೂತ್ಕೋ ಕೂತ್ಕೋ, ಏನಾಯ್ತು ಇವನ್ಗಿವತ್ತ ಅಂತಾರೆ. ಹೇಳಿ ಮಾವ ಅಂತಾರೆ. ಏನೋ ಮಾತಾಡ್ಬೇಕು ಅಂದ ಅದಕ್ಕೆ ಕರ್ದ್ನಮ್ಮ. ಅದೇನ್ ಹೇಳ ಅಂತಾರೆ. ಹೊರಬೇಕು ಅಂತ ಆರ್ಡ್ರ್ ಬಂದಿದೆ ಅಂತಾನೆ. ಅದನ್ನ ನಾನು ಹೇಳ್ಬೇಕಾ, ನೀನೇ ಹೇಳು. ಹೇಳಪ್ಪ ಎಷ್ಟಾರ ಅಂತ ಕೇಳಿ ಮಾವ, ಮದ್ವೆಗ ಅಥವಾ ಯಾವ್ದಾರ ಫಂಕ್ಷನ್ಗ ಅಂತ ಕೇಳಿ. ನೀನ್ ಹೇಳಿದ್ದನ್ನ ಮತ್ತೆ ನಾನು ಅವ್ನ್ಗೆ ಹೇಳ್ಬೇಕಾ ಅಂತಾರೆ. ಎಷ್ಟು ಅಂತ ಕೇಳ್ತಾ ಇದ್ದಾಳೆ ಕಣ. ಐನೂರಪ್ಪ ಅಂತಾರೆ. ಐನೂರ? ಸುಮ್ನೆ ತಮಾಷೆ ಮಾಡ್ಬೇಡ ಅಂತ ಹೇಳಿ ಮಾವ, ಸುಮ್ನೆ ತಮಾಷೆ ಮಾಡ್ಬಾರ್ದಂತ. ಐನೂರ ಆರು ಆಟ ಆಡ್ತಾ ಇದೀಯಾ ಅಂತಾರೆ. ಹ್ಮ್ ಅಪ್ಪ ಹಾ ಸುಮ್ನೆ ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ದೊಡ್ಡ ಆಟೋ ತಗೊಂಡ್ ಬಂದಿದ್ದೀನಿ, ನನ್ನ ಮಾತು ನಂಬಕ್ಕಲ್ಲ ಅಂತಿರಲ್ಲ. ಅಷ್ಟು ದೊಡ್ಡ ಆಟೋ ಯಾರು ಕೊಟ್ರು? ನನ್ನ ಫ್ರೆಂಡ್ ಒಬ್ಬ ಈ ಪೊಲಿಟಿಕಲ್ ಪಾರ್ಟಿಲಿ ಇದ್ದಾನೆ ಅಂತ ಹೇಳಿಲ್ವಪ್ಪ, ನೆನ್ಪಿದ್ಯಾ? ಹ್ಞೂ, ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ಮನೆಗೆ ಬಂದಿದ್ನಲ್ಲ ಅವನೇನಾ? ಹ್ಞೂನಪ್ಪ ಅವನೇ. ಅವನು ಪೊಲಿಟಿಕಲ್ ಪಾರ್ಟಿ ಇದೆಲ್ಲ, ಅದ್ರ ಎಮ್ ಎಲ್ ಎ ಇನ್ನೂರೈವತ್ತು ಜನಕ್ಕೆ ಸಾಮೂಹಿಕ ವಿವಾಹ ಮಾಡ್ತಾ ಇದ್ದಾರಂತೆ. ಅದಕ್ಕೆ ಅಪ್ಪ ನನಗೆ ಐನೂರ ಆರ ಆರ್ಡರ್ ಕೊಟ್ಟವ್ರೆ. ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ತಗೋ, ನನ್ನ ಕೈಲಾಗ ಕೊಡ್ತಿದ್ದೀಯ, ಅವನು ನಿನ್ನ ಹೆಂಡತಿ ಕೈಲಿ ಕೊಡಪ್ಪ, ನೀನು ತಗೊಳಪ್ಪ ತಗೋ ಅಂತ ಅಂತಾರೆ. ಆಮೇಲೆ ಹಂಗಂದ್ಮೇಲೆ ರಂಗನಾಥ್ ಅವರು ತಗೋಮ ಮೀನಾ ಅಂತ ಹೇಳಿ ಕೊಡ್ತಾರೆ. ನಂತರ ಮೀನಾಗೆ ಖುಷಿ ಆಗುತ್ತೆ, ಕಣ್ಣಿಗೆ ಒತ್ಕೋತಾಳೆ ಭಕ್ತಿಯಿಂದ. ಅಪ್ಪ ಹುಲ್ಲಾರಕ್ಕೆ ಎಷ್ಟಾಗುತ್ತೆ ಅಂತ ಕೇಳಪ್ಪ. ನೀನೇ ಕೇಳಪ್ಪ, ನೀವಿಬ್ರ್ಯಾಕೆ ನನ್ನ ಮಧ್ಯವರ್ತಿ ಮಾಡಿ ಕೇಳಪ್ಪ ನೀನೇಯ, ಎಷ್ಟಾಗ್ಬೋದಮ್ಮ? ಅಪ್ಪ ಮಾವ ಹೂವಿನ ರೇಟು ಒಂದೊಂದ್ ದಿನನೂ ಒಂದೊಂದ್ ತರ ಇರುತ್ತೆ. ದಸರಾ ದೀಪಾವಳಿ ಅಂತ ಬಂದ್ರೆ ಜಾಸ್ತಿ ಇರುತ್ತೆ, ಮದ್ವೆ ಅಂತ ಬಂದ್ರಂತೂ ಬಹಳ ಜಾಸ್ತಿ ಇರುತ್ತೆ ಹೂವಿನ ಬೆಲೆ. ಹಾ ಕೇಳಮ್ಮ ಹೇಳಮ್ಮ, ಒಂದ್ ಹಾರಕ್ಕೆ ಐನೂರು ರೂಪಾಯಿ ಆಗುತ್ತೆ ಮಾವ, ಐನೂರು ಹಾರಕ್ಕೆ ಎರಡೂವರೆ ಲಕ್ಷ ಆಗುತ್ತೆ ಅಂತ. ಅಬ್ಬಬ್ಬಬ್ಬ ದೊಡ್ಡ ಆರ್ಡ್ರ್ ಕಣ, ಹಾರ ಯಾವಾಗ ಬೇಕು ಅಂತ ಹೇಳಿ ಮಾವ. ಯಾವಾಗ ಹೇಳ್ಬೇಕು ಅಂತ ಹೇಳ್ಬಿಡಪ್ಪ, ಇನ್ನು ಎರಡು ದಿನದಲ್ಲಿ ಬೇಕು ಅಂತ ಹೇಳ್ಬಿಡಪ್ಪ, ಅಷ್ಟ್ ದಿನದಲ್ಲಿ ಹೆಂಗ್ ಕಟ್ಟಕ್ಕಾಗುತ್ತೆ ಅಂತ ಹೇಳಿ ಮಾವ. ಆ ಅಡ್ವಾನ್ಸ್ ಕೊಟ್ಟಾಗಿದೆ ಎರಡು ಟೈಮಲ್ಲಿ ಕೊಡ್ಬೇಕು ತಾನೆ, ನನ್ನ ಒಂದ್ ಮಾತು ಕೇಳ್ಬೇಕಿತ್ತು ಅಂತ ಹೇಳಿ ಮಾವ. ಅಪ್ಪ ಕೆಲ್ಸ ಎಲ್ಲ ಮಾಡಕ್ಕಾಗಲ್ಲ ಅಂತಂದ್ರೆ ಹೇಳಪ್ಪ, ಕೊಟ್ಟಿರೋ ಅಡ್ವಾನ್ಸ್ ಕೊಡ್ಲಿ ವಾಪಸ್ಸು. ಏ ಅದೆಲ್ಲ ಏನು ಮಾಡ್ಬೇಡಿ ಮಾವ, ನಾಳೆಯಿಂದನೇ ಶುರು ಮಾಡ್ಕೊಂಡ್ರೆ ಕೆಲ್ಸ ನಡೆಯುತ್ತೆ. ಹಾಗೆ ಬೆಳಗ್ಗೆ ಮಾರ್ಕೆಟಿಗೆ ಬೇಗ ಹೋಗಿ ಹೂ ತರ್ಬೇಕು ಅಂತ ಹೇಳಿ ಮಾವ.
ಆಗಲ್ಲ ಅಂತ ಹೇಳಮ್ಮ. ಹೂ ಕಟ್ಟಕ್ಕೆ ಜನ ಬೇಕು, ಅವ್ರನ್ನ ಕರ್ಸ್ಕತೀನಿ ನಾನು, ದಿನಕ್ಕೆ ಇಷ್ಟು ಕೂಲಿ ಅಂತ ಕೊಡ್ಬೇಕಾಗುತ್ತೆ, ಕೊಟ್ರಾಯ್ತು ಅಂತ ಹೇಳಪ್ಪ. ಗಾಡಿಗೆ ಮುನ್ನೂರು ರೂಪಾಯಿ ಆಗುತ್ತೆ ಅಂತ ಹೇಳಿ ಮಾವ. ಇನ್ನೂರ ತೊಂಬತ್ತಕ್ಕೂ ಬರ್ತಾರೆ ಅಂತ ಹೇಳಪ್ಪ, ಅಷ್ಟ್ ಕಮ್ಮಿಗೆ ಬರೋರು ನನಗೆ ಗೊತ್ತಿಲ್ಲ ಅಂತ ಹೇಳಿ ಮಾವ. ಕಮ್ಮಿಗೆ ಬರೋ ಡ್ರೈವರ್ಗಳು ಇದಾರೆ, ನಾನೇ ಬರ್ತೀನಿ ಅಂತ ಹೇಳ್ಬಿಡಪ್ಪ. ಈ ಡ್ರೈವರೇ ಬರ್ತಾನಮ್ಮ ಅಂತ ತೋರ್ಸಿರ್ತಾರೆ. ಅಷ್ಟೊಂದು ಹಾರನ ಇವ್ರ ಗಾಡಿನ ತಗೊಂಡೋಗ್ತಾರೆ ಕೇಳಪ್ಪ. ನನ್ಗೆ ಇನ್ನೊಂದು ಗೊತ್ತಿರೋ ಗಾಡಿ ಐತೆ, ಈ ಗಾಡಿ ಎಲ್ಲ ಅದನ್ನ ತಗೊಂಡೋಗ್ತೀನಿ, ಇವ್ರಿಗೆ ಯಾಕೆ ಕೇಳಪ್ಪ, ಕಟ್ಕೊಡಕ್ಕೆಳಪ್ಪ ಅವರನ್ನ, ಸರಿ ಆಗಿದ್ರೆ ಕಟ್ಕೊಡ್ತೀನಿ ಅಂತ ಹೇಳಿ ಮಾವ ಅಂತ ಅಂತಾಳೆ. ಹಂಗಾದ್ರೆ ಓಕೆನೆ ಹ್ಞೂನಪ್ಪ ಅಂತಾನೆ. ಇಬ್ರು ಆ ಕಡೆ ಈ ಕಡೆ ನೋಡಿ ಪಾಪ ಖುಷಿ ಪಡ್ತಾರೆ ರಂಗನಾಥ್ ಅವರು. ಹ್ಮ್ ಅಂತ ನಗ್ತಾನೆ ಅವನು ಕೂಡ. ಆಹಾ ಏನಿದಿರಪ್ಪ ಇಬ್ರುವೆ, ಮಾವ ಅಪ್ಪ ಆ ಅಂತ ಕರೆಯೋದು. ರಾಮ ರಾಮ ಅಂದಿದ್ರೆ ಸದ್ಗತಿನಾರು ಸಿಗ್ತಿದ್ದ. ಹಾ ಹಿಂಗಿದಿರಪ್ಪ, ಸುಮ್ನೆ ನೆಪಕ್ ಮಧ್ಯೆ ನಿಂತ್ಕೊಂಡು ಇಬ್ರೇ ಮಾತಾಡ್ತೀರ, ಬೇಕಾಗಿತ್ತು ಇವೆಲ್ಲ. ಏನ್ರಪ್ಪ ನೀವು ತಮಾಷೆ ಮಾಡ್ತೀರ ಅಂದ್ರ ನಾನ್ ಮಧ್ಯೆ ಬರ್ತೀನಾ? ಅಯ್ಯಯ್ಯೋ ಆ ತಮಾಷೆ ಆಗಿದೆ ಅಂತ ಹೇಳಿ ಹೊರ್ಟೋಗ್ತಾರೆ ರಂಗನಾಥ್ ಆ ಕಡೆಗೆ. ಇತ್ತ ಇತ್ತ ರೋಹಿಣಿ ಅವ್ರ ಅತ್ತೆಗೆ ಮೇಕಪ್ ಮಾಡ್ತಾ ಇರ್ತಾಳೆ, ಫೇಸ್ ಪ್ಯಾಕ್ ಮಾಡಿ. ಆನಂತರ ಅವಳು ರೋಹಿಣಿ ಹೇಳ್ತಾಳೆ, ಹ್ಮ್ ಅಲ್ಲ ಅತ್ತೆ ಒಂದಾರ ರಿಂಕಲ್ಸ್ ಇಲ್ವಲ್ಲತ್ತೆ. ಹೌದಮ್ಮ, ಅಷ್ಟು ಚೆನ್ನಾಗ್ ಬೆಳೆಸಿದ್ರು ನಮ್ಮ ಮನೇಲಿ, ಈ ಚೆಂಡು ಹೂವ ಬಂದು ಎಲ್ಲಾ ಹಾಳಾಗೋಯ್ತಮ್ಮ ಅಂತಾಳೆ ಶಾಂತಿ. ಅದೇ ಸಮಯಕ್ಕೆ ಪಾಪ ಮೀನಾ ಬರ್ತಾಳೆ ಬಿಸ್ನೀರ್ ತಗೊಂಡು. ರೀ ನೀವು ಫೇಸ್ ಪ್ಯಾಕ್ ಹಾಕೊಂಡಿದ್ರಾ ಅಂತ ರೋಹಿಣಿ ಕೇಳ್ತಾರೆ. ಇಲ್ಲ, ನಾನು ಮದ್ವೆಲ್ ಮಾತ್ರ ಹಾಕೊಂಡಿದ್ದೆ ಅಂತ ಅಂತಾರೆ. ಅದಕ್ಕೆ ಶಾಂತಿ ಇದ್ದವಳು, ಓನಮ್ಮ ಲಕ್ಕವ್ವ ಗಲಾಟೆ ಮಾಡೋದಕ್ಕೆ ಹಾಕೊಂಡು ಅಂತ ಅಂತಾರೆ. ಆನಂತರ ರೋಹಿಣಿ ಇದ್ದವಳು, ಹ್ಮ್ ಹಾಗಾದ್ರೆ ಮೀನಾ ಅವ್ರೆ ನೀವು ಇನ್ಯಾವತ್ತು ಹಾಕಿಲ್ವಾ ಅಂದ್ರೆ, ಇಲ್ಲ, ಆ ಕಡಲೆ ಹಿಟ್ಟು ಹಾಕೋತಿದ್ದೆ, ಕಣ್ಣು ಸೌತೆಕಾಯಿ ಇಟ್ಕೋತಿದ್ದೆ ಅಷ್ಟೇ. ಅಮ್ಮ ಬಿಸಿನೀರ್ ಕುಡಿ, ತರ್ಕ ಹಸಿ ತರಕಾರಿ ತಿನ್ನು ಅಂತ ಅಮ್ಮ ಹೇಳಿದ್ದಾರೆ. ಇವ್ರಮ್ಮ ಯಾವಾಗ ಮೀನ ಬಿಸಿನೀರು ಹಸಿ ತರಕಾರಿ ತಿನ್ಬೇಕು ನಮ್ಮಂತ ನಮ್ಮಮ್ಮ ಹೇಳಿದಾರೆ ಅಂತ ಅಂತಾಳೋ. ಆಗ ಶಾಂತಿ ಇದ್ದಳು, ಇವ್ರ ಅಮ್ಮನ್ಗೆ ಎಲ್ಲ ಗೊತ್ತಮ್ಮ, ಆ ಕರ್ಮಲಾಜಿಸ್ಟು ಅಂತಾಳೆ. ಅದೇ ಅದೆಲ್ಲ ಡರ್ಮಟಾಲಜಿಸ್ಟು, ಚರ್ಮ ರೋಗ ತಜ್ಞ ಅಂತಕ್ಕಂಥದ್ದನ್ನ ತಿದ್ದಿ ಸರಿ ಮಾಡ್ತಾಳೆ. ಏನೋ ಸ್ಪೆಲ್ಲಿಂಗ್ ತಪ್ಪಾಯ್ತು ಬಿಡಮ್ಮ ಅಂತ ಅಂತಾಳೆ. ಪಾಪ ಬೇಸರ ಆಗುತ್ತೆ ಇನ್ನೇನಕ್ಕೆ, ಬಿಟ್ರೆ ಆಪರೇಷನ್ನು ಮಾಡ್ಬಿಡ್ತಾರೆ ಅಲ್ವಮ್ಮ ಮೀನಾ ಅಂತ ಶಾಂತಿ ವ್ಯಂಗ್ಯ ಹಾಡ್ತಾಳೆ. ಮೀನ್ ಹಚ್ಚಮ್ಮ ಅಂತೇಳಿ ಹಚ್ಚಿಸ್ಕೊಳಕ್ ಶುರು ಮಾಡ್ತಾಳೆ. ಮೀನ ಬೇಸರಿಸ್ಕೊಂಡು ಆ ಕಡೆ ಹೋಗ್ಬಿಡ್ತಾಳೆ. ಅತ್ತೆ ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಹೀಗೆ ಇರ್ಲಿ, ಆಮೇಲೆ ನಾನು ಐಸ್ ವಾಟರ್ಲಿ ಕ್ಲೀನ್ ಮಾಡ್ತೇನೆ. ಆಯ್ತು ಕಣಮ್ಮ ನನ್ ಬಂಗಾರಿ ಅಂತ ಬಹಳ ಮುದ್ದಿನಿಂದ ಮಾತಾಡ್ತಾಳೆ.
ಇತ್ತ ಸೂರ್ಯ ಮನೆಗ್ ಬರ್ತಾನೆ. ಮನೆಗ್ ಬಂದ್ರೆ ಮೀನು ಸೂರ್ಯ ಇಬ್ರು ಕೂಡ ಮಾರ್ಕೆಟ್ ಇಂದ ಮನೆಗ್ ಬರ್ತಾರೆ. ಹೂವೆಲ್ಲ ತಗೊಂಡು ಮನೇಲಿ ನೋಡಿದ್ರೆ ಕತ್ಲು. ಇದೇನಿದು ಸೂರ್ಯ ಅಂತಾನೆ, ಕರೆಂಟ್ ಇಲ್ವಾ, ನಮ್ಮನೇಲೆ ಕರೆಂಟ್ ಇಲ್ವಾ, ಇಲ್ಲೆಲ್ಲ ಕರೆಂಟ್ ಇರಂಗ್ ಕಾಣುತ್ತಲ್ಲ ಅಂತ ಹೇಳಿ ಮೊಬೈಲ್ ಅಲ್ಲಿ ಲೈಟ್ ಹಾಕೊಂಡು ಅತ್ತ ಇತ್ತ ತಿರುಗ್ತಾ ಇರ್ತಾನೆ. ತಿರ್ಗಿದ ತಕ್ಷಣ ಎದುರಿಗೆ ಶಾಂತಿ ಏನು ಅಂತ ಶಾಂತಿ ಬರ್ತಾಳೆ. ಅವಳಿಗೆ ಬೇರೆ ಫೇಸ್ ಪ್ಯಾಕ್ ಬೇರೆ ಹಾಕೊಂಡಿರ್ತಾಳೆ. ದೆವ್ವ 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 ಅಂತ ಕೂಗ್ಕೊಂಡ್ ಕಣ್ ಮುಚ್ಕೊಬಿಡ್ತಾರೆ ಸೂರ್ಯ ಮತ್ತೆ ಮೀನಾ. ಅವ್ರು ಕೂಗಾಡೋದ್ ನೋಡಿ ಮನೋಜನು ಬರ್ತಾನೆ. ಥು, ಏನೆಲ್ಲ ಇದು ಹಿಂಗ್ ಕಿರ್ಚಾಡ್ತೀಯಾ ಅಂತ ಹೇಳಿ. ಆನಂತರ ಅದಕ್ಕೆ ಸೂರ್ಯ ಇದ್ದವನು, ಐ ಕಿರ್ಚಾಡೋದೆಲ್ಲ ನೋಡಲ್ಲಿ ದೆವ್ವ ದೆವ್ವ ಬಂದೈತೆ ಅಂತ ಅಂತಾರೆ. ಆಮೇಲೆ ಅವನು ಕೂಡ ಆದ್ರೆ ಮೊಬೈಲ್ ಅಲ್ಲಿ ಟಾರ್ಚ್ ಲೈಟ್ ಹಾಕೊಂಡಿತ್ತ ತಿರುಗ್ತಾನೆ. ತಿರುಗ್ ನೋಡಿದ್ರೆ ಹೌದೇ ದೆವ್ವ ದೆವ್ವ ಅಂತ ಹೇಳಿ ಅವನು ಕಿರ್ಚ್ಕೊಂಡು ಹೋಗಿದ್ದು ಸೂರ್ಯನ ಕಂಕ್ಳಿನ ಬಿಡ್ತಾನೆ. ಆಮೇಲೆ ಮತ್ತೆ ರೋಹಿಣಿ ಬರ್ತಾಳೆ. ಹಾಕಿರೋಳೆ ಫೇಸ್ ಪ್ಯಾಕ್ ಅವಳು, ಅಂತದ್ರಲ್ಲಿ ಅವಳಿಗೆ ಗೊತ್ತಿಲ್ಲ. ಆ ಬಂದ್ಬಿಟ್ಟು ಅವಳು ನೋಡ್ತಾಳೆ, ದೆವ್ವ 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 ಅಂತ ಅವಳು ಬಂದು ಮೀನಿನ ಹತ್ರ ನಿಂತ್ಕೊಂಡು ತಪ್ಕೊಂಡು ಅವಳು ಕಣ್ಣು ಮುಚ್ಕೊಬಿಡ್ತಾಳೆ. ಅಲ್ಲಿಗೆ ಒಂದ್ ರೀತಿ ಹಾಸ್ಯಾಸ್ಪದವಾದಂತಹ ರೀತಿನಲ್ಲಿ ಒಂದ್ ರೀತಿ ಹೆಚ್ಚಿನ ಹಾಸ್ಯಮಯವಾಗಿರ್ತಕ್ಕಂಥ ಈ ದಿನದ ಈ ಸಂಚಿಕೆಯನ್ನ ಎಲ್ರೂ ನೋಡಿ ನಿಮ್ಮೆಲ್ಲರ ಆಶೀರ್ವಾದವೇ ನನಗೆ ಬಹಳಷ್ಟು ಮುಖ್ಯ. Thanks for watching. ಅನಂತ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.